ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಹಳ್ಳಿ ವಿಧಾನದ ಬಾಣಂತಿ ಸಾಂಬಾರನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಈ ಬಾಣಂತಿ ಸಾಂಬಾರಿಗೆ ಅರ್ಧ ಚಮಚದಷ್ಟು ಜೀರಿಗೆ, ಹಾಗೆ ಗಸಗಸೆ ಒಂದು ಕಾಲು ಚಮಚದಷ್ಟು, ಒಂದು ಚಕ್ಕೆ ಒಂದು ಬಿಲ್ಲೆ ಗಾತ್ರದ ಚಕ್ಕೆ ಪೀಸು, ಎರಡು ಲವಂಗ ತೊಗೊಂಡಿದ್ದೀನಿ, ಒಂದು ಅರ್ಧ ಚಮಚದಷ್ಟು ಕಾಳುಮೆಣಸು, ಹಾಗೆ ಸಾಸಿವೆ ಒಂದು ಅರ್ಧ ಚಮಚದಷ್ಟು, ಒಂದು ಹತ್ತು ಕಾಳಷ್ಟು ಮೆಂತ್ಯ ಕಾಳು ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಚಮಚದಷ್ಟು ಧನಿಯಾ ಕಾಳು, ಒಂದು ಐದಾರು ಎಸಳಷ್ಟು ಬೆಳ್ಳುಳ್ಳಿ, ಒಣಶುಂಠಿ ಒಂದು ಬಿಲ್ಲೆ ಬ ಗಾತ್ರಕ್ಕೆ ತೊಗೊಂಡಿದ್ದೀನಿ. ಒಣಶುಂಠಿ ಆದರೆ ತುಂಬ ಚೆನ್ನಾಗಿರುತ್ತೆ ರುಚಿ. ಒಂದು ಸ್ವಲ್ಪ ಒಣ ಕೊಬ್ಬರಿ ತೊಗೊಳ್ ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು ಕಟ್ ಮಾಡಿ. ಹಾಗೆ ಹುಣಸೆಹಣ್ಣು ಒಂದು ಬಿಲ್ಲೆ ಗಾತ್ರಕ್ಕೆ, ಒಂದು ಚಮಚದಷ್ಟು ಖಾರದ ಪುಡಿ, ಒಂದು ಚಿಟಿಕೆಯಷ್ಟು ಅರಿಶಿನ. ಹಾಗೆ ಇದಕ್ಕೆ ಒಣ ಶುಂಠಿನೇ ಆಗಬೇಕು, ತುಂಬ ಚೆನ್ನಾಗಿರುತ್ತೆ. ನಾವು ಇದಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ತೊಗೊಳ್ಬೇಕು. ನಾನಿಲ್ಲಿ ಒಂದೂವರೆ ಚಮಚದಷ್ಟು ತುಪ್ಪ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಬೇಕು, ಬಾಣಂತಿ ಸಾರಂದರೆ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಬೇಕು. ಇಲ್ಲಿ ಒಂದು ಸಣ್ಣ ಕಡಾಯಿ ತೊಗೊಂಡು ನಾನು ತೊಗೊಂಡಿರೋ ಕಾಳುಮೆಣಸು, ಮೆಂತ್ಯ, ಧನಿಯಾ ಕಾಳು, ಜೀರಿಗೆ ಎಲ್ಲವನ್ನು ಹಾಕಿ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಳ್ತೀನಿ. ಸಣ್ಣ ಉರಿಯಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು, ಗರಿ ಗರಿಯಾಗಿ ಫ್ರೈ ಮಾಡ್ಕೋಬೇಕು. ಸಾಮಾನ್ಯವಾಗಿ ಬಾಣಂತಿ ಸಾಂಬಾರಂದರೆ ಇದನ್ನು ಒಂದು ಸಲ ಒಂದು ತಿಂಗಳಿಗಾಗೋಷ್ಟು ಪೌಡ್ರ್ ಮಾಡಿ ಇಡ್ತಾರೆ ಮಿಕ್ಸಿಲಿನೇ. ಇಲ್ಲಿ ನಾನು ಒಂದು ಸಾಂಬಾರಿಗಾಗೋಷ್ಟು ತೋರಿಸ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಬಳಸಿದ್ದೀನಿ. ನೋಡಿ, ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಗರಿ ಗರಿಯಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಘಮ್ಮನ ಸ್ಮೆಲ್ ಬರ್ತಾ ಇದೆ. ಇವಾಗ ಫ್ರೈ ಆಗಿದೆ. ಈಗ ಒಣ ಶುಂಠಿ ಇತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಎಸಳನ್ನು ಹಾಕ್ಕೊಳ್ಳೋಣ. ಒಣ ಕೊಬ್ಬರಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ, ಅರಿಶಿಣ, ಹುಣಸೆಹಣ್ಣು ಎಲ್ಲವನ್ನು ಹಾಕಿ ಮತ್ತೊಂದು ರೌಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಡ್ರೈ ಆಗಿರಬೇಕು, ಚೆನ್ನಾಗಿ ಫ್ರೈ ಆಗಿರಬೇಕು, ಆವಾಗ ಇದರ ಹಸಿ ಅಂಶ ಹೋಗಬೇಕು. ಈಗ ನೋಡಿ, ಮಿಕ್ಸಿ ಜಾರಿಗೆ ನಾನು ಫ್ರೈ ಮಾಡ್ಕೊಂಡಿರೋ ಎಲ್ಲ ಮಸಾಲೆಯನ್ನು ತೊಗೊಳ್ತಾ ಇದ್ದೀನಿ. ಈ ಸಾಂಬಾರು ಒಂದು ಸಲ ಮಾಡಿಕೊಂಡ್ರೆ ನೀವು ಮತ್ತೆ ತಿನ್ನಬೇಕು ಅನಿಸುತ್ತೆ, ಅಷ್ಟೊಂದು ರುಚಿಕರವಾಗಿರುತ್ತೆ. ಈಗ ಮಸಾಲೆ ಎಲ್ಲ ಹಾಕಿ ಹುಣಸೆಹಣ್ಣನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ, ಯಾಕಂದರೆ ಇದನ್ನು ಡ್ರೈ ಪುಡಿನ ಮಾಡ್ಕೋಬೇಕು ಫಸ್ಟು. ಪುಡಿ ಮಾಡ್ಕೊಂಡ್ಮೇಲೆ ನಾವು ಹುಣಸೆಹಣ್ಣನ್ನು ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋದು, ಹಾಗಾಗಿ ಹುಣಸೆಹಣ್ಣನ್ನು ಎತ್ತಿದ್ದೀನಿ. ಈಗ ಬನ್ನಿ ಇದನ್ನು ಪುಡಿ ಮಾಡ್ಕೊಂಡು ಬರೋಣ. ಎರಡು ಮೂರು ರೌಂಡು ಒಣ ಕೊಬ್ಬರಿ ಆಗಿರೋದ್ರಿಂದ ಚೆನ್ನಾಗಿ ಪೌಡ್ರ್ ಮಾಡಬೇಕು.
ಇದೇ ಥರ ಮೆಜರ್ಮೆಂಟಲ್ಲಿ ಬರಬೇಕು ನಮಗೆ ಪೌಡ್ರು. ಒಂದು ತಿಂಗಳಿಗೆ ಆಗುವಷ್ಟು ಮಾಡಿಟ್ಕೊಂಡ್ರೆ ಸ್ವಲ್ಪ ಸ್ವಲ್ಪನೇ ಬಳಸ್ಬೋದು. ಈಗ ನೋಡಿ, ಬಾಣಂತಿ ಸಾಂಬಾರು ಪುಡಿ ರೆಡಿ ಇದೆ. ಇದೇ ಥರ ಪುಡಿ ಮಾಡಿ ನಾವು ಬಾಕ್ಸಿಗೆ ಹಾಕ್ಕೊಳ್ಬೇಕು. ತುಂಬ ಚೆನ್ನಾಗಿ ಬಂದಿದೆ. ಈಗ ಹುಣಸೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಪೌಡ್ರ್ ಮಾಡಿಕೊಂಡು ಹುಣಸೆಹಣ್ಣನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಂಡ್ರೆ ನೈಸಾಗಿ ಖಾರ ಬರುತ್ತೆ. ಈಗ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಬಾಣಂತಿ ಸಾಂಬಾರಿಗೆ ಈ ಮಸಾಲೆ ಚೆನ್ನಾಗಿ ಗ್ರೈಂಡ್ ಆಗಬೇಕು, ಅವಾಗೆ ತುಂಬ ರುಚಿಯಾಗಿರುತ್ತೆ. ಇವಾಗ ನೋಡಿ, ಪೇಸ್ಟ್ ಚೆನ್ನಾಗಾಗಿದೆ. ಈಗ ಒಂದು ಪಾತ್ರೆ ಹಾಗೆ ಒಂದೂವರೆ ಚಮಚದಷ್ಟು ತುಪ್ಪ ಇಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಬಾಣಂತಿ ಸಾಂಬಾರಿಗೆ ಪ್ಯೂರ್ ಆಗಿರೋ ಕೊಬ್ಬರಿ ಎಣ್ಣೆ ತುಂಬ ಚೆನ್ನಾಗಿರುತ್ತೆ. ಅದಿಲ್ಲ ಅಂದರೆ ನೀವು ತುಪ್ಪ ಬಳಸ್ಬೋದು. ನೋಡಿ, ಚೆನ್ನಾಗಿ ಈ ಒಂದು ತುಪ್ಪ ಕಾಯ್ತಾ ಇದೆ. ಸಿಮ್ಮಲ್ಲೇ ಇಟ್ಕೋಬೇಕು. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಜೀರಿಗೆ ಬೇಕಾಗಲ್ಲ. ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಡಿಫ್ರೆಂಟ್ ಒಗ್ಗರಣೆ. ನಿಮಗೆ ಬೇಕಿದ್ದರೆ ಹಾಕೋಬೋದು ಒಗ್ಗರಣೆನ, ಇಲ್ಲಾಂದರೆ ಹಾಗೇ ತಿನ್ಬೋದು. ಬಾಣಂತಿಗೆ ಕೊಡೋ ಸಾಂಬಾರಿಗೆ ಒಗ್ಗರಣೆ ಹಾಕೋಲ್ಲ. ಇಲ್ಲಿ ನಾನು ಒಗ್ಗರಣೆ ಹಾಕಿ ತೋರಿಸ್ತಾ ಇದ್ದೀನಿ. ಒಗ್ಗರಣೆ ರೆಡಿ ಇದೆ. ಈಗ ಈ ಒಂದು ಮಸಾಲೆ ಏನಿತ್ತು ಸಾಂಬಾರಿಗೆ ಅದನ್ನು ಹಾಕ್ಕೊಂಡಿದ್ದೀನಿ. ನಮಗೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳೋಣ. ಗಟ್ಟಿ ಇರಬಾರ್ದು ಈ ಸಾಂಬಾರು, ಸ್ವಲ್ಪ ನೀರು ಥರನೇ ಇರಬೇಕು, ಅವಾಗೆ ತುಂಬ ರುಚಿಯಾಗಿರುತ್ತೆ. ನಮಗೆ ಸಾಕಾಗುವಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಇದನ್ನು ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಿಸಿ ಬಿಸಿ ಅನ್ನ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ಮಸ್ತಾಗಿರುತ್ತೆ. ನೋಡಿ, ಇವಾಗ ಕಾಯ್ಸೋಕೆ ಇಟ್ಟಿದ್ದೀನಿ. ಚೆನ್ನಾಗಿ ಕುದಿ ಬರಬೇಕು. ಬಾಣಂತಿಗೆ ಅಮೃತದಂಥ ರುಚಿಯಾಗಿರುತ್ತೆ ಈ ಸಾಂಬಾರು. ಒಣ ಕೊಬ್ಬರಿನೇ ಬಳಸಬೇಕು ಇದಕ್ಕೆ. ನೋಡಿ, ಘಮ್ ಅನ್ನುವ ಬಾಣಂತಿ ಸಾಂಬಾರೇನೋ ರೆಡಿ ಆಯಿತು. ಈ ಹಳ್ಳಿ ವಿಧಾನದ ಬಾಣಂತಿ ಸಾಂಬಾರು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.